ತಪಸ್ಯ ಫೌಂಡೇಶನ್ ನೇತೃತ್ವದಲ್ಲಿ ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಹಾಗೂ ವಿವಿಧ ಸಂಸ್ಥೆಗಳ ಸಹಯೋಗದಲ್ಲಿ ಜನವರಿ ಮೂವತ್ತ ಒಂದರಿಂದ ಫೆಬ್ರವರಿ ಎರಡರವರೆಗೆ ತಣ್ಣೀರುಬಾವಿಯ ಮಂಗಳೂರು ಸರ್ಫ್ ಕ್ಲಬ್ ಬೀಚ್ನಲ್ಲಿ ಮಂಗಳೂರು ಬೀಚ್ ಫೆಸ್ಟಿವಲ್ ಹಾಗೂ ಐಡಿಎಫ್ಸಿ ಫಸ್ಟ್ ಬ್ಯಾಂಕ್ ಮಂಗಳೂರು ಟ್ರಯಥ್ಲಾನ್ ಅನ್ನ ಆಯೋಜಿಸಲಾಗಿದೆ. ಜನವರಿ ಮೂವತ್ತ ಒಂದರಂದು ಸಂಜೆ ಐದು ಮೂವತ್ತಕ್ಕೆ ಬೀಚ್ ಉತ್ಸವ ಉದ್ಘಾಟನಾ ಸಮಾರಂಭ ನಡೆಯಲಿದ್ದು, ಒಡಿಯೂರಿನ ಶ್ರೀ ಗುರುದೇವಾನಂದ ಸ್ವಾಮೀಜಿ ಆಶೀರ್ವಚನವನ್ನ ನೀಡಲಿಕ್ಕಿದ್ದಾರೆ. ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟಿಸಲಿದ್ದಾರೆ. ಸ್ಪೀಕರ್ ಯುಟಿ ಖಾದರ್, ಸಚಿವರಾದ ಎಚ್ ಕೆ ಪಾಟೀಲ್, ಎನ್ ಚಲುವರಾಯಸ್ವಾಮಿ, ಜಿಲ್ಲೆಯ ಸಂಸದರು, ಶಾಸಕರು, ಗಣ್ಯರು ಭಾಗವಹಿಸಲಿಕ್ಕಿದ್ದಾರೆ. ಶಾಸಕ ಡಾಕ್ಟರ್ ವೈ ಭರತ್ ಶೆಟ್ಟಿ ಅಧ್ಯಕ್ಷತೆಯನ್ನ ವಹಿಸಲಿಕ್ಕಿದ್ದಾರೆ. ಫೆಬ್ರವರಿ ಒಂದರಂದು ಸಂಜೆ ಐದು ಮೂವತ್ತಕ್ಕೆ ಸಭಾ ಕಾರ್ಯಕ್ರಮದಲ್ಲಿ ಟಾಟಾ ಸ್ಮಾರಕ ಆಸ್ಪತ್ರೆ ಡೆಪ್ಯೂಟಿ ಡೈರೆಕ್ಟರ್ ಡಾಕ್ಟರ್ ಶೈಲೇಶ್ ಶ್ರೀಕಾಂಡೆ, ಕಟೀಲು ಸಂಜೀವಿನಿಯ ಆಸ್ಪತ್ರೆಯ ಡಾಕ್ಟರ್ ಸುರೇಶ್ ರಾವ್ ಅವರಿಗೆ ಜೀವಮಾನ ಸಾಧನಾ ಪ್ರಶಸ್ತಿ ಪ್ರದಾನವನ್ನ ಮಾಡಲಾಗುತ್ತದೆ. ಫೆಬ್ರವರಿ ಎರಡರಂದು ಸಂಜೆ ಐದು ಗಂಟೆಗೆ ಸಮಾರೋಪ ನಡೆಯಲಿದೆ. ಕ್ಯಾನ್ಸರ್ ಪೀಡಿತರ ಆರೈಕೆ ಕೇಂದ್ರಕ್ಕೆ ನೆರವಾಗುವಂತಹ ಉದ್ದೇಶದಿಂದ ದೇಣಿಗೆ ಸಂಗ್ರಹಕ್ಕಾಗಿ ಕಾರ್ಯಕ್ರಮವನ್ನ ಆಯೋಜಿಸಲಾಗಿದೆ ಎಂದು ತಪಸ್ಯ ಫೌಂಡೇಶನ್ ಸ್ಥಾಪಕಿ ಸಬಿತಾ ಶೆಟ್ಟಿ ಗುರುವಾರ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ತಪಸ್ಯ ಫೌಂಡೇಶನ್ನ ನವೀನ್ ಹೆಗ್ಡೆ ಮಾತನಾಡಿ, ಬೀಚ್ ಫೆಸ್ಟಿವಲ್ನ ಜೊತೆಗೆ ಕೃಷಿ ಮೇಳ, ನವನಾರಿ ಉದ್ಯಮಿ, ಬೀಚ್ ವಾಲಿಬಾಲ್, ಕುಸ್ತಿ, ವಿಜ್ಞಾನ ಮಾದರಿ ಪ್ರದರ್ಶನ, ಬೈಕ್ ಸ್ಟಂಟ್, ವಿವಿಧ ಮನೋರಂಜನಾ ಕಾರ್ಯಕ್ರಮಗಳು ನಡೆಯಲಿದೆ. ಜನವರಿ ಮೂವತ್ತ ಒಂದರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಕೃಷಿ ಮೇಳ, ಮಹಿಳಾ ಉದ್ಯಮಿಗಳ ಎಕ್ಸ್ಪೋ, ನವನಾರಿ ಉದ್ಯಮಿ, ಫುಡ್ ಫೆಸ್ಟಿವಲ್, ವಿಜ್ಞಾನ ಮಾದರಿ ಪ್ರದರ್ಶನ ಪ್ರಾರಂಭವಾಗಲಿದೆ. ಇನ್ನು ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ರಾಷ್ಟ್ರೀಯ ಮಟ್ಟದ ಬೀಚ್ ವಾಲಿಬಾಲ್ ಪ್ರಾರಂಭವಾಗಲಿದ್ದು, ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ, ಸಂಜೆ ನಾಲ್ಕರಿಂದ ರಾತ್ರಿ ಎಂಟರವರೆಗೆ ಪಂದ್ಯಾಟ ನಡೆಯಲಿದೆ. ಸಂಜೆ ಐದು ಗಂಟೆಯಿಂದ ರಾಜ್ಯ ಮಟ್ಟದ ಕುಸ್ತಿ ಪಂದ್ಯಾಟ ಏರ್ಪಡಿಸಲಾಗಿದೆ. ರಾತ್ರಿ ಎಂಟು ಗಂಟೆಗೆ ಮಲ್ಲಕಂಬ ಪ್ರದರ್ಶನವಿದೆ ಎಂದರು. ಇನ್ನು ಫೆಬ್ರವರಿ ಒಂದರಂದು ಬೆಳಿಗ್ಗೆ ಹತ್ತು ಗಂಟೆಯಿಂದ ಕೃಷಿ ಮೇಳ, ನವನಾರಿ ಉದ್ಯಮಿ, ಆಹಾರ ಉತ್ಸವ, ವಿಜ್ಞಾನ ಮಾದರಿ ಪ್ರದರ್ಶನ, ಬೆಳಿಗ್ಗೆ ಹತ್ತು ಗಂಟೆಯಿಂದ ಸಂಜೆ ಆರು ಗಂಟೆಯವರೆಗೆ ಉಚಿತ ಕ್ಯಾನ್ಸರ್ ತಪಾಸಣೆ ಆಯೋಜಿಸಲಾಗಿದೆ. ಸಂಜೆ ಐದು ಗಂಟೆಗೆ ಬೈಕ್ ಸ್ಟಂಟ್, ಏಳು ಹದಿನೈದಕ್ಕೆ ಕಲರಿ ಪಯಟ್ಟು ಪ್ರದರ್ಶನ, ರಾತ್ರಿ ಎಂಟು ಗಂಟೆಗೆ ಮ್ಯೂಸಿಕಲ್ ನೈಟ್ ಕಾರ್ಯಕ್ರಮವಿದೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ತಪಸ್ಯ ಫೌಂಡೇಶನ್ನ ವಿಶಾಲ್ ರಾವ್, ಅರವಿಂದ್, ಮೋಹನ್ ಶೆಟ್ಟಿ ಉಪಸ್ಥಿತರಿದ್ದರು.
ದೇಶದಲ್ಲಿ ಮೊದಲ ಬಾರಿಗೆ ಎರಡು ಸಾವಿರದ ಮೂವತ್ತಾರಕ್ಕೆ ಒಲಿಂಪಿಕ್ ಆಗುವಾಗ ಈ ಮಕ್ಕಳು ನಮ್ಮ ದೇಶವನ್ನು ರೆಪ್ರೆಸೆಂಟ್ ಮಾಡುವಂತ ಖಂಡಿತ ಒಂದು ಅವಕಾಶ ಇದೆ. ಈ ಬರಲಿಕ್ಕೆ ಎಲ್ಲರಿಗೆ ಸಹ ಸೌ ಸೌಕರ್ಯ ಆಗುವ ರೀತಿಯಲ್ಲಿ ಸುಲ್ತಾನ್ ಬತ್ತೇರಿಯಿಂದ ನಾಲ್ಕು ಗಂಟೆಯಿಂದ ನಾವು ಫೆರಿ ಸರ್ವಿಸ್ ಅನ್ನೋದನ್ನು ನಾವು ಅರೇಂಜ್ ಮಾಡಿದ್ದೇವೆ. ಎರಡನೇ ತಾರೀಕಿಗೆ ಬೀಚ್ಗೆ ಬರುವಂತ ಎಲ್ಲ ಜನರಿಗೆ ಫ್ರೀಯಾಗಿ ಬರ್ಬಹುದು ಅವರು. ಅವರಿಗೆ ಏನು ಅಲ್ಲಿ ಚಾರ್ಜ್ ಕೊಡುವಂತ ಅಗತ್ಯ ಇಲ್ಲ. ಆ ವ್ಯವಸ್ಥೆ ಸಹ ಮಾಡಿದ್ದೇವೆ. ನಮ್ಮ ಬೀಚ್ ಫೆಸ್ಟಿವಲ್ ನಾಳೆಯಿಂದ ಶುರು ಆಗ್ತದೆ ಮೂವತ್ತೊಂದನೇ ತಾರೀಕಿಗೆ. ಇದಕ್ಕೆ ನಮ್ಮ ಕರ್ನಾಟಕ ರಾಜ್ಯದ ಉನ್ನತ ಯುನೋ ಮಿನಿಸ್ಟರ್ಸ್ ಎಲ್ಲ ಬಂದು ಅದನ್ನು ಉದ್ಘಾಟನೆ ಮಾಡುವವರಿದ್ದಾರೆ. ಸೊ ಅದರಲ್ಲಿ ನಾಳೆಯಿಂದ, ನಾಳೆ ಬೆಳಿಗ್ಗೆ ಹತ್ತು ಗಂಟೆಯಿಂದ ಎಲ್ಲ ಜನರು ಈ ಒಂದು ಮ್ಯಾಂಗ್ಳೂರ್ ಬೀಚ್ ಫೆಸ್ಟಿವಲ್ಗೆ ಬಂದು ನಮ್ಮ ಬೇರೆ ಬೇರೆ ಥರದ ಕಲ್ಚರಲ್ ಪ್ರೋಗ್ರಾಮನ್ನು ನನೀಗ ಫ್ರೆಂಡ್ ಅವರು ಮಿಸ್ಟರ್ ಅರವಿಂದ್ ಅವರು ನಿಮಗೆ ಒಂದು ಬ್ರೀಫ್ ಮಾಡಲಿಕ್ಕಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಏನಂದರೆ Emerge twenty twenty five. Emerge ಅಂದರೆ ಇದನ್ನು I D F C first ಬ್ಯಾಂಕ್ನವರು ಅದನ್ನು ಸ್ಪಾನ್ಸರ್ ಮಾಡಿದ್ದಾರೆ. ಇದರಲ್ಲಿ ನಮ್ಮ ರೀಜನಲ್ಲಿ ಇರುವಂಥ ನಾ the talents, they are coming out with ಅವರ ಬೇರೆ ಬೇರೆ ಒಂದು ಪ್ರೋಗ್ರಾಮ್ ಇವೆಂಟ್ ಅಂದರೆ ಕೃಷಿ ಮೇಳ. ಈ ಕೃಷಿ ಮೇಳ ನಾವು ತರ ಮಾಡುವಂಥ ಉದ್ದೇಶ ಏನಂದರೆ, ನಾವೊಂದು ಅಥ್ಲೆಟಿಕ್ಸ್ ಹಾಗೆ ಎಂಟರ್ಪ್ರಿನರ್ಶಿಪ್, ಈಗ ನಮ್ಮ ಕಲೀಗ್ ವಿಶ್ವಾಸ್ ಹೇಳಿದರು, ನಮ್ಮ ಬ್ಯಾಕ್ ಬೋನ್ ನಮ್ಮದು ಕೃಷಿ. ಆ, ಇವತ್ತು ನಮ್ಮ ದ- ದಕ್ಷಿಣ ಕನ್ನಡದ ಟೋಟಲ್ ಟೋಟಲ್ ಪಾಪ್ಯುಲೇಷನ್ ಅಲ್ಲಿ ಐವತ್ತು ಶೇಕಡಗಿಂತ ಹೆಚ್ಚು ರೂರಲ್ ಅಗ್ರಿಕಲ್ಚರ್ ಮೇಲೆ ಡಿಪೆಂಡ್ ಆಗಿದ್ದಾರೆ. ಈ ಕೃಷಿಕರು ಆ, ಅವರ ಲೈಕ್ I mean ಅವರ ಓಲ್ಡ್ ಟ್ರೆಡಿಷನಲ್ ಮೆಥಡಿಂದ ಅವರು ಯುನೋ ವ್ಯವಸಾಯ ಮಾಡ್ತಾ ಇದ್ದಾರೆ. ಈ ಕೃಷಿ ಮೇಳ ಮಾಡುವ ಉದ್ದೇಶದಲ್ಲಿ ನಾವು ನಾವು ಎಲ್ಲ ಸೈಂಟಿಸ್ಟ್ ನಾವು, whether it is from the crop science, whether is from horticulture, whether it's from veterinary or fisheries, ಈ ಎಲ್ಲ ಥರದ ಒಂದು ಅಗ್ರಿಕಲ್ಚರಲ್ ಬ್ಯಾಕ್ಗ್ರೌಂಡಿನ ಸೈಂಟಿಸ್ಟ್ ನಾವು ಇಲ್ಲಿ ಕರ್ಕೊಂಡು.
ಇನ್ನೊಂದು ನವನಾರಿ. ನವನಾರಿ ಅಂದರೆ ನಮ್ಮ ಹೆಣ್ಣು ಮಕ್ಕಳು ಹೆಣ್ಣು ಮಕ್ಕಳು ಯಾರು ಬಿಸ್ನೆಸ್ ಅಲ್ಲಿದ್ದಾರೆ ಅವರಿಗೊಂದು ಪ್ರೋತ್ಸಾಹ ನೀಡುವಂತ ಒಂದು ಪ್ಲಾಟ್ಫಾರ್ಮ್. ಸೊ ಅಲ್ಲಿ ಆ, ನಮ್ಮಲ್ಲಿ ಒಂದು ಇಪ್ಪತ್ತು ಆಂಟರ್ಪ್ರನರ್ಸ್ ಬರ್ತಾ ಇದ್ದಾರೆ. ಅದರಲ್ಲಿ ಹೆಚ್ಚಿನವರು ಮಹಿಳೆಯರು. ಸೊ ಇವರಿಗೆ ಒಂದು ಆ, ಆ, ತುಂಬಾ ಜನರು ಬರುವಂತಹ ಜಾಗದಲ್ಲಿ ನಾವು ಅವರಿಗೆ ಆ, ವ್ಯವಸ್ಥೆ ಮಾಡಿ ಕೊಡ್- ಕೊಡ್ತಾ ಇದ್ದೇವೆ. ಹಾಗೆ ಆ, ನವನಾರಿ ಉದ್ಯಮಿ ಒಂದು ಆಯಿತು. ಅದರೊಟ್ಟಿಗೆ ನಮ್ಮೊಟ್ಟಿಗೆ ನ್ಯಾಷನಲ್ ಲೆವೆಲ್ ಬೀಚ್ ವಾಲಿಬಾಲ್ ಈ ಪಂದ್ಯಾಟ ನಡೆಯಲಿಕ್ಕಿದೆ. ಆ, ಇದು ನಮ್ಮ ನ್ಯಾಷನಲ್ ಲೆವೆಲ್ ಬೀಚ್ ರೆಫರಿಗಳಾದ ಬಿ ಕೆ ರಾವ್ ಇವರ ನೇತೃತ್ವದಲ್ಲಿ ನಡೆಯಲಿಕ್ಕಿದೆ. ಆ, ಹಲವಾರು ತಂಡಗಳು ಚೆನ್ನೈ, ಪಾಂಡಿಚೇರಿ, ಗೋವಾ ಈ ಕಡೆಯಿಂದ ಎಲ್ಲ ನಮ್ಮ ದಕ್ಷಿಣ ಭಾರತದ ಹಲವು ಜಾಗ ಕಡೆಗಳ ಕಡೆಯಿಂದ ಆ, ತಂಡಗಳು ಬರಲಿಕ್ಕಿದೆ. ಆ, ಅದರೊಟ್ಟಿಗೆ ನಮ್ಮ ಈ ಈ ಆ, ಮಂಗಳೂರಲ್ಲಿರುವಂತಹ ಹಲವು ತಂಡಗಳು ಆ, ಅದರಲ್ಲಿ ಪಾಲ್ಗೊಳ್ಳಲಿಕ್ಕಿದೆ. ಇದೊಂದು ಹೊಸ ರೀತಿಯ ಬೀಚ್ ವಾಲಿಬಾಲ್. ಆ, ಸಾಮಾನ್ಯವಾಗಿ ಬೀಚ್ ವಾಲಿಬಾಲ್ ಅಲ್ಲಿ ಎರಡು.
ಫೆಸ್ಟ್ ಮಾಡಬೇಕಂತ ಐಡಿಯಾ ಬಂದಾಗ ನಮ್ಮ ಮಂಗಳೂರು ಬೀಚ್ ಫೆಸ್ಟಿವಲಲ್ಲಿ I D F C first ಬ್ಯಾಂಕ್ನವರು ಮುಂದೆ ಬಂದು ನಮಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಅಶ್ಯೂರೆನ್ಸ್ ಕೊಟ್ಟಿದ್ದರು. ಆ ಕಾರಣದಿಂದಾಗಿ ನಾವು ಇದನ್ನು ಮುಂದೆ ಹೋಗಿದ್ದೇವೆ. ಇಲ್ಲಿ ದಕ್ಷಿಣ ಕನ್ನಡ ರೀಜನಲ್ಲಿ almost there about two hundred and fourteen education institutions, and this region since the time of Mangaladevi has been known to be education hub.
So the thought process uh, behind this is uh, the forward integration to education system is entrepreneurship. That is why we chose this subject. Uh, we are not uh, that big enough to do uh, such events here in Mangalore. That's where I D F C First Bank gave us all the cooperation. Uh, they have been doing various programs on startups uh, all around the country. That is why we thought it's a good opportunity, and the platform is ready for us in Mangalore Beach Festival. That is why we decided to add the Startup uh, Beach Fest uh, with the broader uh, platform of the Mangalore Beach Festival. Thank you.